ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೈಶಾಖ ಅಮಾವಾಸ್ಯೆಯು ಮೇ ಎಂಟರ ಬುಧವಾರದಂದು ಬಂದಿದೆ. ವೈಶಾಖವು ಹಿಂದೂ ವರ್ಷದ ಎರಡನೇ ತಿಂಗಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತ್ರೇತಾಯುಗ ಈ ತಿಂಗಳಿಂದ ಪ್ರಾರಂಭವಾಗಿದೆ. ಇದು ವೈಶಾಖ ಅಮಾವಾಸ್ಯೆಯು ಧಾರ್ಮಿಕ ಮಹತ್ವವನ್ನು ಹತ್ತು ಪಟ್ಟು ಹೆಚ್ಚಿಸುತ್ತದೆ. ಧಾರ್ಮಿಕ ಚಟುವಟಿಕೆಗಳಾದ ದಾನ ಮತ್ತು ಪಿತೃತರ್ಪಣವನ್ನು ಮಾಡಲು ಈ ದಿನ ಅತ್ಯಂತ ಮಂಗಳಕರವಾದಂಥ ದಿನವಾಗಿದೆ. ಕಾಲಸರ್ಪ ದೋಷದಿಂದ ಮುಕ್ತಿ ಪಡೆಯಲು ಈ ಅಮಾವಾಸ್ಯೆಯು ಸೂಕ್ತ ಅಮಾವಾಸ್ಯೆಯಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಪೂರ್ವಜರ ವಿಮೋಚನೆಗಾಗಿ ಪ್ರತಿ ಅಮಾವಾಸ್ಯೆಯಂದು ಉಪವಾಸ ಮಾಡಬೇಕು. ಹಾಗಾದರೆ ವೈಶಾಖ ಅಮಾವಾಸ್ಯೆ ವ್ರತ ಮತ್ತು ಪೂಜೆ ವಿಧಿವಿಧಾನ ಯಾವ ರೀತಿ ಮಾಡುವುದೆಂದು ನೋಡೋಣ. ಬೆಳಗ್ಗೆ ಸ್ನಾನ ಮಾಡಿ ಸೂರ್ಯ ದೇವರಿಗೆ ಅರ್ಘವನ್ನು ಅರ್ಪಿಸಿ ಮತ್ತು ಹರಿಯುವ ನೀರಿನಲ್ಲಿ ಎಳ್ಳನ್ನು ಬಿಡಬೇಕು. ಎರಡನೇದಾಗಿ ಉಪವಾಸ ಮಾಡಿ ನಿಮ್ಮ ಪಿತೃಗಳಿಗೆ ನೈವೇದ್ಯವನ್ನು ಅರ್ಪಿಸಿ ಮತ್ತು ಬಡವರಿಗೆ ವಸ್ತುಗಳನ್ನು ದಾನ ಮಾಡಿ. ಇದರಿಂದ ನಿಮ್ಮ ಪೂರ್ವಜರು ಶಾಂತಿ ಮತ್ತು ಮುಕ್ತಿಯನ್ನು ಪಡೆಯಬಹುದು. ಮೂರನೆಯದಾಗಿ ಈ ಅಮಾವಾಸ್ಯೆ ದಿನದಂದು ಶನಿ ಜಯಂತಿಯಾಗಿಯೂ ಸಹ ಆಚರಿಸುತ್ತಾರೆ. ಶನಿ ದೇವರಿಗೆ ಎಳ್ಳು, ಎಣ್ಣೆ ಮತ್ತು ಹೂವುಗಳನ್ನು ಅರ್ಪಿಸಿ ಪೂಜೆ ಮಾಡಿ. ನಾಲ್ಕನೇದಾಗಿ ಈ ದಿನದಂದು ಬೆಳಗ್ಗೆ ಹರಳಿ ಮರಕ್ಕೆ ನೀರಾಕಿ ಮತ್ತು ಸಂಜೆ ದೀಪವನ್ನು ಬೆಳಗಿಸಿ. ಅಗತ್ಯವಿರುವವರಿಗೆ ಅಥವಾ ಬ್ರಾಹ್ಮಣರಿಗೆ ಧಾನ್ಯಗಳನ್ನು ಮತ್ತು ಬಟ್ಟೆಗಳನ್ನು ದಾನ ಮಾಡಿ. ಈ ರೀತಿ ಮಾಡುವುದರಿಂದ ದೋಷ ಮುಕ್ತರಾಗುತ್ತೀರಿ ಹಾಗೂ ನಿಮ್ಮ ಜೀವನದ ಕಠಿಣ ಹಾಗೂ ಗುಪ್ತ ಸಮಸ್ಯೆಗಳಿಗೆ ಕೇವಲ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ನೇರವಾಗಿ ಬಂದು ಭೇಟಿ ಮಾಡಿದವರಿಗೆ ಮೊದಲ ಆದ್ಯತೆ. ಮತ್ತೆ ನಿಮ್ಮ ಜೀವನದ ಕಠಿಣ ಹಾಗೂ ಗುಪ್ತ ಸಮಸ್ಯೆಗಳಿಗೆ ಕೇವಲ ಮೂರು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ನೇರವಾಗಿ ಬಂದು ಭೇಟಿ ಮಾಡಿದವರಿಗೆ ಮೊದಲ ಆದ್ಯತೆ ಹಾಗೂ ದೂರದ ಸ್ಥಳೀಯರಿಗೆ ಫೋನಿನ ಮೂಲಕ ವಿಶೇಷ ಪರಿಹಾರ ತಿಳಿಸಿಕೊಡಲಾಗುತ್ತದೆ. ಇಂದೇ ಕರೆ ಮಾಡಿ. ನಿಮ್ಮ ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ವಿಶೇಷ ಸೂಚನೆ: ಪ್ರತಿ ಗುರುವಾರದಂದು ಶ್ರೀ ಶಿರಡಿ ಸಾಯಿಬಾಬಾರ ಭಸ್ಮ ಪ್ರಸಾದವನ್ನು ನೀಡಲಾಗುವುದು ಹಾಗೂ ಮಕ್ಕಳಿಗೆ ಬಾಲಗ್ರಹ ಯಂತ್ರವನ್ನು ಕಟ್ಟಲಾಗುತ್ತದೆ.